Yes, ಇವತ್ತು kundapura kannada ಹಬ್ಬದಲ್ಲಿ ನಮ್ಮ ಜೊತೆ ಸಂಗೀತದ ಮಾಂತ್ರಿಕ ಆಗಿರುವಂತಹ ravi basrur ಸರ್ ಇದ್ದಾರೆ. ಅಂಡ್ ಇನ್ನೊಂದು ಸ್ಪೆಷಲ್ ಅಂತಂದ್ರೆ ಈಗಾಗಲೇ KGF 2 ಕೂಡ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿದೆ. ravi basrur ಸರ್, ಇವತ್ತು ಹೆಂಗ್ ಅನ್ಸ್ತಿತ್ತು? ಇವತ್ತು kundapura kannada ಹಬ್ಬ ಆತಿತ್ತ, ಏನಂತ್ರಿ ಸರ್?
ಭಾಳ ಖುಷಿ ಆಯ್ತು. ಹಬ್ಬದ ಜೊತೆಗೆ ಒಂದು ಒಳ್ಳೆ ಸುದ್ದಿ ಸಿಕ್ಕಿತ್ತು. ಇದೇ ರೀತಿ ಕನ್ನಡಕ್ಕೆ ಏನು ಪ್ರಶಸ್ತಿಗಳು ಬರ್ತಾ ಇರಲಿ, ಇನ್ನೊಂದಿಷ್ಟು ಏನು ಬೆಳವಣಿಗೆ ಆಗಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
kundapura ಕನ್ನಡದ ಬಗ್ಗೆ ಎಂತ ಅಂತ್ರಿ ಸರ್?
ಇದು ನಮ್ಮ ಹಬ್ಬ, ನಮ್ಮ ಭಾಷೆ, ನಮ್ಮ ಬದುಕು.
ಅಬ್ಬಿ ಭಾಷೆನ ಹೊತ್ಕೊಂಡು ತಿರುಗುತ್ತೆ ನೀವು, ಫಿಲ್ಮ್ ಇರುವಂತದ್ದು ಎಲ್ಲ ಬದಿಯಲ್ಲೂ ಕೂಡ kundapura kannada ಹೇಳಿರಿ. ಇವತ್ತು ಹೆಂಗ್ ಅನ್ಸ್ತಿ ಸರ್? ಅಷ್ಟು ಲೈಕ್ ಆತಿತ್ತಲ್ಲ,
ಭಾಳ ಖುಷಿ ಆದಿತ್ತು, ಭಾಳ ಖುಷಿ ಆದಿತ್ತು.
ಲೈಕ್ ಖುಷಿ ಆತಿತ್ತ. ಇನ್ನು ಮುಂದಿನ ದಿನದಲ್ಲಿ kundapura ಕನ್ನಡನ ಹೆಂಗ್ ಅನ್ಕೊಡ್ಬೋದು ಎಲ್ರಿಗೆ ಎಂತ ಅಂತ್ರಿ?
ಶಿವಣ್ಣನ ನನ್ನ ಹತ್ರ ಹಾಡ್ಸಿದೆ, ಆ ಹಾಡನ್ನ ಕೇಳಿ ಎಲ್ಲರೂ ಖುಷಿ ಪಡ್ತಾರೆ.
ಎಸ್, ಇವತ್ತು kundapura kannada ಹಬ್ಬದಲ್ಲಿ ನಮ್ಮ ಜೊತೆ ಸಂಗೀತದ ಮಾಂತ್ರಿಕ ಆಗಿರುವಂತಹ ravi basrur ಸರ್ ಇದ್ದಾರೆ. ಅಂಡ್ ಇನ್ನೊಂದು ಸ್ಪೆಷಲ್ ಅಂತಂದ್ರೆ ಈಗಾಗಲೇ KGF 2 ಕೂಡ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿದೆ. ravi basrur ಸರ್, ಇವತ್ತು ಹೆಂಗ್ ಅನ್ಸ್ತಿತ್ತು? ಇವತ್ತು kundapura ಕನ್ನಡದ ಹಬ್ಬ ಆತಿತ್ತ, ಏನಂತ್ರಿ ಸರ್?
ಭಾಳ ಖುಷಿ ಆಯ್ತು. ಹಬ್ಬದ ಜೊತೆಗೆ ಒಂದು ಒಳ್ಳೆ ಸುದ್ದಿ ಸಿಕ್ಕಿತ್ತು. ಇದೇ ರೀತಿ ಕನ್ನಡಕ್ಕೆ ಏನು ಪ್ರಶಸ್ತಿಗಳು ಬರ್ತಾ ಇರಲಿ, ಇನ್ನೊಂದಿಷ್ಟು ಏನು ಬೆಳವಣಿಗೆ ಆಗಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
kundapura ಕನ್ನಡದ ಬಗ್ಗೆ ಎಂತ ಅಂತ್ರಿ ಸರ್?
ಇದು ನಮ್ಮ ಹಬ್ಬ, ನಮ್ಮ ಭಾಷೆ, ನಮ್ಮ ಬದುಕು.
ಅಬ್ಬಿ ಭಾಷೆನ ಹೊತ್ಕೊಂಡು ತಿರುಗುತ್ತೆ ನೀವು, ಫಿಲ್ಮ್ ಇರುವಂತದ್ದು ಎಲ್ಲ ಬದಿಯಲ್ಲೂ ಕೂಡ kundapura kannada ಹೇಳಿರಿ. ಇವತ್ತು ಹೆಂಗ್ ಅನ್ಸ್ತಿ ಸರ್? ಅಷ್ಟು ಲೈಕ್ ಆತಿತ್ತಲ್ಲ,
ಭಾಳ ಖುಷಿ ಆದಿತ್ತು, ಭಾಳ ಖುಷಿ ಆದಿತ್ತು.
ಲೈಕ್ ಖುಷಿ ಆತಿತ್ತ. ಇನ್ನು ಮುಂದಿನ ದಿನದಲ್ಲಿ kundapura ಕನ್ನಡನ ಹೆಂಗ್ ಅನ್ಕೊಡ್ಬೋದು ಎಲ್ರಿಗೆ ಎಂತ ಅಂತ್ರಿ?
ಶಿವಣ್ಣನ ನನ್ನ ಹತ್ರ ಹಾಡ್ಸಿದೆ, ಆ ಹಾಡನ್ನ ಕೇಳಿ ಎಲ್ಲರೂ ಖುಷಿ ಪಡ್ತಾರೆ.
Thank you sir. ಇವಿಷ್ಟು ravi basrur ಅವರು kundapura kannada ಹಬ್ಬದಲ್ಲಿ ಖುಷಿ ಖುಷಿಯಿಂದ ಆಡ್ತಿರುವಂತ ಮಾತಾಗಿದೆ. ಕ್ಯಾಮರಾ ಪರ್ಸನ್ ಪಂಪಾತಿ ಜೊತೆ Akhilesh, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.